Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶ್ರವಣು ಅಜಿತ್ ಹತ್ರ ಬೈಕ್ ಕಿತ್ಕೊಂಡ ಅಂತೇಳಿ ಅಜಿತ್ಗೆ ತುಂಬಾನೇ ಬೇಜಾರಾಗಿ ಕಣ್ಣೀರಾಗ್ತಾ ಇರ್ತಾನೆ. ಅದನ್ನ ಭೂಮಿ ನೋಡಿ, ಸಾಹೇಬ್ರೆ ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ, ಇದೆಲ್ಲ ಆಗ್ತಾ ಇರೋದು ನನ್ನಿಂದಾನೆ ನೋಡಿ, ಈ ತರ ನೀವು ಮುಖ ಚಿಕ್ಕದ್ ಮಾಡ್ಕೋಬೇಡಿ, ದೊಡ್ಡ ಸಾಹೇಬ್ರಿಗೆ ನನ್ ಮೇಲೆ ಇರೋ ಕೋಪದಿಂದ ಈಗೆಲ್ಲ ನಡ್ಕೊಂಡಿದಾರ ಅಷ್ಟೇ, ಆ ಬೈಕ್ ಕಿತ್ಕೊಂಡ್ರೆ ಏನಂತೆ, ನೀವು ಹೊಸ ಬೈಕ್ ತಗೊಳ್ಳೋರಂತೆ ಅಂತ ಭೂಮಿ ಹೇಳ್ತಾಳೆ. ಅದನ್ ಕೇಳಿ ಅಜಿತ್ಗೆ ತುಂಬಾನೇ ಕೋಪ ಬಂದು, ಹೊಸ ಬೈಕ್ ತಗೋ ಅಂತ ನೀನ್ ನನ್ಗೆ ಹೇಳ್ತಾ ಇದೀಯಾ? ಮಾವ ಕೊಟ್ಟಿರೋ ಬುಲೆಟ್ ನ ವಾಪಸ್ ಇಸ್ಕೊಂಡ್ರು ಅಂತ ನನಗ್ ಬೇಜಾರಾಗಿಲ್ಲ, ಅವ್ರು ಹೇಳ್ದಂಗೆ ಇಂಪೋರ್ಟೆಡ್ ಕಾರಲ್ಲಿ ಓಡಾಡೋ ಶಕ್ತಿ ನನ್ಗಿದೆ, ಆದ್ರೆ ಮಾವ ನನಗ್ ಕೊಟ್ಟಿರೋ ಬೈಕ್ ನನ್ ಪಾಲ್ಗೆ ಬರೀ ಬೈಕ್ ಆಗಿರ್ಲಿಲ್ಲ, ಅವ್ರು ಕೊಟ್ಟಿದ್ ಆಶೀರ್ವಾದ ಆಗಿತ್ತು. ಅದು ನಾನ್ ಫಸ್ಟ್ ಟೈಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಗೆ ಜಾಯಿನ್ ಆದಾಗ ಮಾವ ನನಗ್ ಕೊಡ್ಸಿದ್ದು. ನಾನ್ ಚಿಕ್ಕ ವಯಸ್ಸಿನಲ್ಲಿ ಇರ್ಬೇಕಾದ್ರೆ ಮಾವ ಅವ್ರ ಹೆಗ್ಲ ಮೇಲೆ ಕೂರ್ಸ್ಕೊಂಡು ನಂಗೆ ರೌಂಡ್ ಓಡ್ಸೋರು, ನಂಗೆ ತುಂಬಾನೇ ಖುಷಿ ಆಗ್ತಾ ಇತ್ತು ಅವಾಗ. ಇನ್ಮೇಲೆ ಈ ಬುಲೆಟ್ ನ ನನ್ ಹೆಗ್ಲು ಅಂತ ಹೇಳಿ ತಮಾಷೆ ಮಾಡಿದ್ರು, ಆದ್ರೆ ನಾನ್ ಅದನ್ನ ತಮಾಷೆಯಾಗಿ ತಗೊಂಡಿಲ್ಲ. ನಿಜವಾಗ್ಲೂ ಆ ಬೈಕ್ ನಲ್ಲಿ ನಾನು ಹೋಗ್ತಾ ಇದ್ರೆ ಮಾವನ್ ಹೆಗ್ಲಿ ಮೇಲೆ ಕುಂತ್ಕೊಂಡಿದ್ದೀನಿ ಅನ್ನೋ ಖುಷಿ ನನ್ಗೆ ಯಾವತ್ತೂ ಆಗ್ತಾ ಇತ್ತು. ಅವ್ರ ಆಶೀರ್ವಾದ ನನಗ್ ಪ್ರತಿದಿನ ನನ್ ಮೇಲೆ ಇದೆ ಅಂತ ಅನಿಸ್ತಾ ಇತ್ತು. ಇವಾಗ ಅವರ ಬುಲೆಟ್ ನ ವಾಪಸ್ ಇಸ್ಕೊಂತಾ ಇದ್ರೆ ಅವ್ರ ಆಶೀರ್ವಾದದ ಕೈ ನನ್ ತಲೆ ಮೇಲಿಂದ ಹಿಂದಕ್ ಸರ್ದಂಗ್ ಫೀಲ್ ಆಗ್ತಾ ಇದೆ ನಂಗೆ ಅಂತ ಅಜಿತ್ ಹೇಳಿ ತುಂಬಾನೇ ಫೀಲ್ ಮಾಡ್ಕೊಂಡಿರ್ತಾನೆ. ಶ್ರವಣು ಬೈಕ್ ನೋಡಿ ಅಜಿತ್ ಹತ್ರ ವಾಪಸ್ ಇಸ್ಕೋಬಾರ್ದಿತ್ತು ಅಂತ ತುಂಬಾನೇ ಫೀಲ್ ಮಾಡ್ಕೊಂಡು ಕೀನ ವಾಪಸ್ ಕೊಡಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅಷ್ಟ್ರಲ್ಲಿ ದೇವ್ಯಾನಿ ಶ್ರವಣ ಕರಿ ಅಂತ ಅಂಜನಾಗೆ ಸನ್ನೆ ಮಾಡ್ತಾಳೆ. ಅದನ್ ಕೇಳಿದ ಅಂಜನಾ, ದೊಡ್ಡಪ್ಪ ನಂಗೆ ತುಂಬಾನೇ ಹೊಟ್ಟೆ ಹಸಿತಾ ಇದೆ ದೊಡ್ಡಪ್ಪ, ನಾವು ಹೋಗೋಣ ಬನ್ನಿ ಇಲ್ಲಿಂದ ಅಂತೇಳಿ ಕರಿತಾಳೆ. ಸಾರಿ ಕಂದ, ನಡಿ ಹೋಗೋಣ ಅಂತ ಶ್ರವಣ್ ಹೇಳ್ತಾರೆ. ದೊಡ್ಡಪ್ಪ ನಾವು ಇದೇ ಬುಲೆಟ್ ನಲ್ಲಿ ಹೋಗೋಣವಾ ಅಂತ ಅಂಜನಾ ಹೇಳ್ತಾಳೆ. ಬೇಡ ಕಂದ, ಇದನ್ನ ನಾನು ನನ್ನ ಅಳಿಯಂಗ್ ಕೊಡುವಾಗ ಪ್ರೀತಿಯಿಂದ ಕೊಟ್ಟಿದ್ದೆ, ಅವನಿಂದ ವಾಪಸ್ ಕಿತ್ಕೊಳ್ಳುವಾಗ ಯಾಕೋ ಗೊತ್ತಿಲ್ಲ ನನ್ ಕರಳೆ ಕಿತ್ ಬಂದಂಗ ಆಗೋಯ್ತು. ಆದಷ್ಟು ಬೇಗ ಇದನ್ನ ಅವನಿಗೆ ವಾಪಸ್ ಕೊಡುವಂತ ಸಂದರ್ಭ ಬರ್ಲಿ ಅಂತ ದೇವ್ರನ್ನ ನಾನು ಕೇಳ್ಕೊಂತೀನಿ ಅಂತ ಶ್ರವಣ್ ಹೇಳ್ತಿರ್ತಾರೆ. ಅದನ್ನ ಕೇಳಿ ದೇವಿಯಾನಿ ಚಾನ್ಸೇ ಇಲ್ಲ, ಅಂತ ಸಂದರ್ಭ ಬರೋಕೆ ನಾನ್ ಯಾವ್ದೇ ಕಾರಣಕ್ಕೂ ಬಿಡಲ್ಲ ಶ್ರವಣ್ ಅಂತ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಇದ್ರಲ್ಲಿ ಬೇಡ ಕಂದ, ನನ್ ಜೀಪಲ್ಲೇ ಹೋಗೋಣ ಬಾ ಅಂತೇಳಿ ಅಂಜನಾ ಅಲ್ಲಿಂದ ಶ್ರವಣ್ ಕರ್ಕೊಂಡ್ ಹೋಗ್ತಾನೆ. ನೆಕ್ಸ್ಟ್ ನಲ್ಲಿ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಆ ಬೈಕ್ ಮೇಲೆ ಮಾವ ಅಳಿಯನ ಹತ್ತಾರು ವರ್ಷಗಳ ನೆನಪುಗಳು ಕೂಡ ಸವಾರಿ ಮಾಡ್ತಾ ಇದೆ ಅನ್ನೋ ವಿಷಯ ನಂಗ್ ಗೊತ್ತೇ ಇರ್ಲಿಲ್ಲ ಅಂತ ಭೂಮಿ ಹೇಳ್ತಾಳೆ. ಕೆಲವು ತುಂಟು ಮಕ್ಳು ಆಟದ ಬೊಂಬೆ ಒಳಗಡೆ ಏನಿದೆ ಅಂತ ನೋಡೋ ಕುತೂಹಲಕ್ಕೆ ಅದನ್ನ ಬಿಚ್ಚಿ ನೋಡಿ ಹಾಳ್ ಮಾಡ್ತಾರೆ. ಹಾಗೇನೆ ಎಲ್ಲಾ ಸಂಬಂಧ ಹಾಳಾದ್ಮೇಲೆ ನಿಂಗೆ ಅದ್ರ ಬೆಲೆ ಏನು ಅಂತ ಗೊತ್ತಾಗುತ್ತಾ? ಈ ಮನೆ, ಈ ಮನೇಲಿರೋ ಸಂಬಂಧಗಳೆಲ್ಲ ನಿಂಗೆ ಆಟದ ವಸ್ತು ಆಗೋಯ್ತಾ? ನೀನು ತುಂಬಿದ ಕುಟುಂಬದಲ್ಲಿ ಬಾಳಿದ್ರೆ ತಾನೆ ನಿಂಗೆ ಸಂಬಂಧಗಳ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಇದೆಲ್ಲ ನಿಂಗೆಲ್ಲ ಅರ್ಥ ಆಗ್ಬೇಕು. ನೀನು ಈ ಮನೆ ಆಸ್ತಿ ಆಸೆಗೆ ಅಜಿತಿಂದ ಬಿದ್ದು ಮದ್ವೆ ಆಗಿದೀಯಾ ಅಂತ ಅಜ್ಜಿ ಹೇಳ್ತಾರೆ. ನೋಡಿ ಅಜ್ಜಿ, ನಿಮ್ಮೇಲೆ ನಂಗೆ ತುಂಬಾನೇ ಗೌರವ ಇದೆ, ಹಾಗಂತ ನೀವು ನನ್ನ ಹೆಂಡತಿ ಬಗ್ಗೆ ಏನೇ ಮಾತಾಡಿದ್ರು ಕೇಳಿಸ್ಕೊಂಡು ಸುಮ್ನೆ ಇರೋದಕ್ಕಾಗಲ್ಲ. ಭೂಮಿ ನನ್ನ ಆಸ್ತಿಗೋಸ್ಕರ ಮದ್ವೆ ಆಗಿಲ್ಲ, ನಿಮ್ಗೆ ಅದನ್ನ ಪ್ರೂವ್ ಮಾಡ್ಬೇಕಂದ್ರೆ ಹೇಳಿ, ಈಗಿಂದೀಗ್ಲೇ ನಾನು ಭೂಮಿ ಮನೆ ಬಿಟ್ಟು ಹೋಗ್ತೀವಿ. ನಿಮ್ಗೆ ಅಂಜನನ್ ಮೇಲಿರೋ ಕುರುಡು ಪ್ರೀತಿ ಈ ತರ ಎಲ್ಲ ಮಾತಾಡ್ಸ್ತಾ ಇದೆ, ಆದ್ರೆ ನನ್ಗೆ ಪ್ರೀತಿ ಇರೋದು ನನ್ನ ಹೆಂಡತಿ ಮೇಲೆ ಅಷ್ಟೇ. ಅವಳಿಗೆ ಈ ಮನೆಯಲ್ಲಿ ಗೌರವ ಸಿಗ್ಲಿಲ್ಲ ಅಂದ್ರೆ ನಾನು ಈ ಮನೆಯಲ್ಲಿರೋದಕ್ಕೆ ಇಷ್ಟಪಡೋದಿಲ್ಲ. ನನ್ಗಾಗೋ ಲಾಸ್ಗೆ ಭೂಮಿನ ಹೊಣೆ ಮಾಡಿದ್ರೆ ನಾನ್ ಸಹಿಸ್ಕೊಂಡಿರೋದಿಲ್ಲ.
ಇರೋದಿಲ್ಲ. ಸತ್ಯಣ್ಣ ಬನ್ನಿ ಹೋಗೋಣ ಅಂತೇಳಿ ಅಜಿತ್ ಮತ್ತೆ ಸತ್ಯ ಅಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಂಜನಾ ಮತ್ತೆ ಶ್ರವಣ್ ಇಬ್ರು ಊಟ ಮಾಡಿ ಮುಗಿಸಿ ಈಚೆ ಬರ್ತಾರೆ. ಶ್ರವಣ್ ಏನೋ ಯೋಚನೆ ಮಾಡ್ತಾ ಇರೋದ್ನ ನೋಡಿ, ದೊಡಪ್ಪ ನೀವ್ ಯಾಕೆ ಏನು ತಿನ್ಲೇ ಇಲ್ಲ ಅಂತ ಅಂಜನಾ ಕೇಳ್ತಾಳೆ. ಯಾಕೋ ಗೊತ್ತಿಲ್ಲ ಕಂದ, ಏನು ಬೇಡ ಅಂತ ಅನಿಸ್ತಾ ಇದೆ ಅಂತ ಶ್ರವಣ್ ಹೇಳ್ತಾನೆ. I am so sorry ದೊಡಪ್ಪ, ನನ್ ಕಾರಣಕ್ಕೆ ತಾನೇ ನೀವು ಕೀನ ವಾಪಸ್ ತಗೊಂಡಿದ್ದು. ನಾನು ಎಷ್ಟು ಕೆಟ್ಟೋಳಲ್ವಾ ದೊಡಪ್ಪ, ನೀವಿಷ್ಟು ಫೀಲ್ ಮಾಡ್ಕೋತೀರಾ ಅಂತ ನಂಗೆ ಏನಾದ್ರೂ ಗೊತ್ತಿದ್ರೆ ನಾನು ಆ ಬುಲೆಟ್ ಬಗ್ಗೆ ಹೇಳ್ತಾನೆ ಇರ್ಲಿಲ್ಲ ಅಂತ ಅಂಜನಾ ಹೇಳ್ತಾಳೆ. ನೀನ್ ಯಾಕೆ ನೊಂದ್ಕೊಂತೀಯ, ಅಜಿತ್ ನಡ್ಕೊಂಡಿರೋ ರೀತಿ ಕೂಡ ತಪ್ಪೇ ಅಲ್ವಾ, ನೀನ್ ಬೇಜಾರ್ ಮಾಡ್ಕೋಬೇಡ, ಆ ವಿಷಯ ಬಿಡು, ನೋಡು ನಿನ್ ಜೊತೆ ಮಾತಾಡೋದಕ್ಕೆ ಬೇರೆ ವಿಷಯನೇ ಇದೆ, ಕಾರಲ್ಲಿ ಹೋಗ್ತಾ ಮಾತಾಡೋಣ ಬಾ ಅಂತ ಶ್ರವಣ್ ಹೇಳ್ತಾರೆ. ಏನ್ ವಿಷಯ ದೊಡಪ್ಪ ಅಂತ ಅಂಜು ಕೇಳ್ತಾಳೆ. ಕಂದ, ಅದು ನೀನು ಅಜಿತ್ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಬಿಡು, ಇನ್ನು ಎಷ್ಟ್ ದಿನ ಅಂತ ಅಜಿತ್ ಬಗ್ಗೆನೇ ಯೋಚನೆ ಮಾಡ್ತೀಯಾ? ನಾನ್ ನಿನ್ಗೆ ಒಬ್ಬ ಹುಡ್ಗನ ಹುಡ್ಕಿದೀನಿ, ಹುಡ್ಗ ತುಂಬಾನೇ ಒಳ್ಳೆಯವನು, ಆದಷ್ಟು ಬೇಗ ನಿಮ್ಮಿಬ್ರು ಮದ್ವೆ ಡೇಟ್ ಅನ್ನ ಫಿಕ್ಸ್ ಮಾಡ್ತೀನಿ, ಮದ್ವೆ ಆಗಿ ಲೈಫ್ ಅಲ್ಲಿ ಬೇಗ ಸೆಟ್ಲ್ ಆಗ್ಬಿಡು, ಬಾ ಹೋಗೋಣ ಅಂತ ಶ್ರವಣ್ ಹೇಳ್ತಾರೆ. ಆದ್ರೆ ಅಂಜನಾ ಬರೋದಿಲ್ಲ. ಅಂಜು ಏನಾಯ್ತು ಅಂತ ಶ್ರವಣ್ ಕೇಳ್ತಾರೆ. ನನ್ಗೆ ಬೇರೆ ಹುಡ್ಗನ? ನೋ ವೇ ದೊಡಪ್ಪ, ಅಜಿತ್ನ ಬಿಟ್ಟು ಇನ್ನೊಬ್ನ ಬಗ್ಗೆ ಯೋಚನೆ ಮಾಡೋದಕ್ ಕೂಡ ಸಾಧ್ಯ ಇಲ್ಲ, ಅದು ನಿಮ್ಗೂ ಗೊತ್ತಿದ್ದು ಹೀಗೆ ಹೇಳ್ತಾ ಇದ್ದೀರಲ್ಲ ನೀವು ಅಂತ ಅಂಜನಾ ಹೇಳ್ತಾಳೆ. ಅಜಿತ್ ಬಗ್ಗೆ ನಿಂಗಿರೋ ಫೀಲಿಂಗ್ಸ್ ನಂಗೆ ಅರ್ಥ ಆಗಲ್ವಾ? ಆದ್ರೆ ಅಜಿತ್ ಈಗ ಬೇರೆ ಹುಡ್ಗಿನ ಮದ್ವೆ ಆಗಿರೋದ್ ಕೂಡ ಅಷ್ಟೇ ನಿಜ ಅಲ್ವಾ? ಅದು ಅಲ್ದೆ ನಿಂಗೆ 22 ವರ್ಷ ತುಂಬುವಷ್ಟರಲ್ಲಿ ನಿಂಗೆ ಮದ್ವೆ ಮಾಡಿ ಮುಗ್ಸೋದು ನಮ್ಗಳ ಜವಾಬ್ದಾರಿ, ಪ್ಲೀಸ್ ಕಂದ ಇದನ್ನ ಒಪ್ಕೋ ಅಂತ ಶ್ರವಣ್ ಹೇಳ್ತಾರೆ. ಅಂಜನಾ ಜೋರಾಗ್ ಅಳಕ್ ಸ್ಟಾರ್ಟ್ ಮಾಡ್ತಾಳೆ. ನಾನು ಅಜಿತ್ನ ಇಷ್ಟು ಬೇಗ ಮರಿಬೋದು ಅಂತ ಹೇಗ್ ಅನ್ಕೊಂಡ್ರಿ ದೊಡಪ್ಪ, ನಂಗೆ ತುಂಬಾನೇ ಹರ್ಟ್ ಆಗ್ತಾ ಇದೆ ದೊಡಪ್ಪ ಅಂತೇಳಿ ಅಲ್ಲಿಂದ ಓಡೋಗ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಪ್ಲೀಸ್ ಅಮ್ಮ, ದಯವಿಟ್ಟು ನನ್ ಮಗ ಮನೆ ಬಿಟ್ಟು ಹೋಗೋ ತರ ಮಾಡ್ಬೇಡಿ, ನನ್ ಮಗ ಏನಾದ್ರೂ ಈ ಮನೆನಲ್ಲಿ ಇಲ್ಲ ಅಂದ್ರೆ ನಾನು ಕೂಡ ಈ ಮನೆನಲ್ಲಿ ಇರಲ್ಲ ಅಂತ ಸಂಗೀತ ಹೇಳ್ತಾರೆ. ನೀನು ಈ ಮನೆಗ್ ಬರೋವರ್ಗೂ ಎಲ್ರೂನು ಹಾಲು ಜೇನು ತರ ಇದ್ವಿ, ನೀನ್ ಬರ್ತಾ ಇದ್ದಂಗೆ ಎಲ್ಲಾನು ಸರ್ವನಾಶ ಆಗೋಯ್ತು ಅಂತ ಅಜ್ಜಿ ಹೇಳ್ತಾರೆ. ಹೌದು ಅಜ್ಜಿ, ಎಲ್ಲಾನು ನನ್ನಿಂದಾನೇ ಹಾಳಾಗೋಯ್ತು, ಇವಾಗ ನನ್ ಏನ್ ಮಾಡ್ಬೇಕು ಹೇಳಿ ಅಜ್ಜಿ ಅಂತ ಭೂಮಿ ಕೇಳ್ತಾಳೆ. ಈ ಮನೆ ಬಿಟ್ಟು ಹೊರಟೋಗು ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ ಏನ್ ಹೇಳ್ತಾ ಇದೀಯ ನೀನು ಅಂತ ಸಂಗೀತ ಕೇಳ್ತಾಳೆ. ಇವತ್ತು ನೀವು ನನ್ನನ್ನ ಎಷ್ಟೇ ಅವಮಾನ ಮಾಡಿದ್ರು ನಾನ್ ಸಹಿಸ್ಕೊಂತೀನಿ ಅಜ್ಜಿ, ನನ್ ಇಡೀ ಸ್ವಾಭಿಮಾನನ ನೀವು ಕಾಲಲ್ಲಾಕಿ ತುಳಿದ್ರು ಸರಿ, ನನ್ ನಮ್ಮ ಬಿಡುಗಡೆ ಆಗೋ ತನಕ ನಾನ್ ಈ ಮನೆಯಿಂದ ಎಲ್ಲೂ ಹೋಗಲ್ಲ ಅಂತ ಭೂಮಿ ಮನ್ಸಲ್ಲೇ ಅನ್ಕೊಂಡ್ ಕಣ್ಣೀರ್ ಹಾಕ್ತಾ ಇರ್ತಾಳೆ. ಹೋಗಲ್ಲ ಅಲ್ವಾ, ನೀನ್ ಯಾಕೆ ಹೋಗ್ತೀಯಾ? ಒಳ್ಳೆ ಹುಡ್ಗ, ಒಳ್ಳೆ ಕೆಲ್ಸ, ಈ ಮನೆ ಆಸ್ತಿ ನಿನ್ನ ಹೇಗ್ ಹೋಗಕ್ ಬಿಡುತ್ತೆ? ಆದ್ರೆ ನೀನ್ ಒಂದು ತಿಳ್ಕೊ, ನಾನ್ ಬದುಕಿರೋವರ್ಗೂ ಈ ಮನೆಯಲ್ಲಿ ಯಾವ್ದೇ ಅನ್ಯಾಯ ಆಗಕ್ಕೂ ನಾನ್ ಬಿಡಲ್ಲ ಅಂತ ಅಜ್ಜಿ ಹೇಳಿ ಅಲ್ಲಿಂದ ಹೋಗ್ತಾರೆ. ಭೂಮಿ, ಅಮ್ಮ ಹಂಗಂದ್ರು ಅಂತ ಬೇಜಾರ್ ಮಾಡ್ಕೋಬೇಡ, ಇದು ನಿನ್ ಮನೆ, ಇಲ್ಲಿರೋ ಕೆಲವ್ರು ನಿನ್ನ ದ್ವೇಷಿಸಬಹುದು, ಆದ್ರೆ ನಿನ್ನ ಪ್ರೀತಿಸೋರು ಕೂಡ ಇದೀವಿ, ಅದನ್ನ ನೀನು ಮರಿಬೇಡ. ನನ್ ಮಗನೇ ನಿನ್ ಪರವಾಗಿರ್ಬೇಕಾದ್ರೆ ಯಾರಿಗೂ ಎದುರ್ಕೊಳ್ಳೋ ಅಗತ್ಯ ಇಲ್ಲಮ್ಮ, ನೋಡು ನಿನ್ ಪಾಲಿಗೆ ನಾವೆಲ್ರೂ ಇದೀವಿ ಅಂತ ಸಂಗೀತ ಹೇಳಿ ಭೂಮಿ ಕಣ್ಣೊರೆಸ್ತಾರೆ. ಅಷ್ಟ್ರಲ್ಲಿ ಅಲ್ಗೆ ಶ್ರವಣ್ ಮತ್ತೆ ಅಂಜನಾ ಬರ್ತಾ ಇರ್ತಾರೆ. ಅಂಜನಾ ಅಳ್ತಾ ಬರೋದಕ್ಕೆ ಶ್ರವಣ್ ಸಮಾಧಾನ ಮಾಡ್ತಾ ಇರ್ತಾರೆ. ಅಂಜನಾ ಎಲ್ಲಾರ್ ಮುಂದೆ ಸೀನ್ ಕ್ರಿಯೇಟ್ ಮಾಡೋ ತರ ಮಾಡಿ ಅಲ್ಲಿಂದ ಓಡೋಗ್ತಾಳೆ. ಹತ್ಕೊಂಡೋದ್ಲು. ಯಾಕ್ ಬಾವ ಏನಾಯ್ತು ಅಂತ ದೇವ್ಯಾನಿ ಕೇಳ್ತಾರೆ. ಅವಳನ್ನ ಬೇರೆ ಹುಡ್ಗಂಗೆ ಕೊಟ್ ಮದ್ವೆ ಮಾಡ್ಬೇಕು ಅಂತ ಅಮ್ಮ ಮತ್ತೆ ಸಂಗೀತ ಹೇಳ್ತಾ ಇದ್ರು, ಆ ವಿಷಯನ ನಾನ್ ಮಾತಾಡ್ದೆ, ಅದಕ್ಕೆ ಅಂತ ಶ್ರವಣ್ ಹೇಳ್ತಿರ್ತಾರೆ. ಓ, ಬೇಜಾರ್ ಮಾಡ್ಕೊಂಡ್ಲಾ, ನನಗ್ ಗೊತ್ತಿತ್ತು ಅಂತ ದೇವ್ಯಾನಿ ಹೇಳ್ತಾರೆ. ಅಜಿತ್ನ ಮನ್ಸಿಂದ ತೆಗ್ದಾಕೋದು ಅಷ್ಟ್ ಈಸಿ ಅಲ್ಲ ದೇವ್ಯಾನಿ, ಈಗ ಸದ್ಯಕ್ಕೆ ಅವಳ ಪಾಡ್ಗಳು ಇರ್ಲಿ, ಆಮೇಲೆ ಅದ್ರ ಬಗ್ಗೆ ನಾನ್ ಮಾತಾಡ್ತೀನಿ, ನಾನೇನ್ ಬರ್ತೀನಿ ಅಂತ ಹೇಳಿ ಶ್ರವಣ ಅಲ್ಲಿಂದ ಹೋಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ಭೂಮಿ ಬಂದು, ಸಾಹೇಬ್ರೆ ಒಂದ್ ನಿಮಿಷ, ನಾನ್ ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅಂತ ಹೇಳ್ತಾಳೆ. ಏನು ಏನ್ ವಿಷಯ ಅಂತ ಶ್ರವಣ್ ಕೇಳ್ತಾರೆ. ನಾನು ಹೊರ್ಗಿನೋಳು, ನಾನ್ ಈ ರೀತಿ ಹೇಳ್ತಿದ್ದೀನಂತ ನೀವು ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ನೀವು ಬೈಕಿ ತಗೊಂಡ್ರಿ ಅಂತ ಅಜಿತ್ ಸಾಹೇಬ್ರು ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ದಾರೆ ಅಂತ ಭೂಮಿ ಹೇಳ್ತಾಳೆ. ನಾನ್ ಕಿತ್ಕೊಂಡಿದ್ದು ಆಫ್ಟರ್ ಆಲ್ ಒಂದ್ ಬೈಕ್, ಅದನ್ನ ಯಾವಾಗ ಬೇಕಾದ್ರೂ ವಾಪಸ್ ಕೊಡ್ಬೋದು. ನೀನು ನನ್ ಮಗಳು ಜೀವನನೇ ಕಿತ್ಕೊಬಿಟ್ಟಲ್ಲ, ಆಗ ನೋವಾಗ್ಲಿಲ್ವಾ ನಿಂಗೆ? ಅವಳ ಮನ್ಸಿಗೆ ಎಷ್ಟು ನೋವಾಗಿರ್ಬೇಡ, ಅದ್ರ ಬಗ್ಗೆ ಒಂದು ಸಲ ಆದ್ರೂ ಯೋಚನೆ ಮಾಡ್ತೀಯಾ ನೀನು? ಬೈಕ್ ಒಂದು ವಸ್ತು ಅಷ್ಟೇ ಅಂತ ಶ್ರವಣ್ ಹೇಳ್ತಾರೆ. ಆದ್ರೆ ನೀವು ಕೊಟ್ಟಿರೋ ಬುಲೆಟ್ ಇಂದ ಇರೋ ಭಾವನೆಗಳು ಜೀವಂತವಾಗಿರೋದಲ್ವಾ ಸಾಹೇಬ್ರೆ? ಹೆಣ್ಮಕ್ಳಿಗೆ ತಾಯಿ ಕೊಡೋ ಒಡವೆ ಅವರು ಬರೀ ಚಿನ್ನದ ಒಡವೆ ಅಂತ ಹಾಕೋದಿಲ್ಲ, ಆ ಒಡವೆ ಜೊತೆಲಿ ಎತ್ತ ತಾಯಿ ಪ್ರೀತಿ, ಮಮತೆ, ವಾತ್ಸಲ್ಯ ಎಲ್ಲಾನು ಆ ಸರದ ರೂಪದಲ್ಲಿ ಹಾಕೋತಾ ಇದೀವಿ ಅನ್ನೋ ಭಾವನೆ ನಮ್ಗಿರುತ್ತೆ. ನೀವು ಕೊಟ್ಟಿರೋ ಬೈಕ್ ಬಗ್ಗೆ ಅಜಿತ್ ಸಾಹೇಬ್ರಿಗೂ ಅದೇ ರೀತಿ ಒಂದ್ ಪ್ರೀತಿ ಇದೆ. ನೀವು ಅಜಿತ್ ಸಾಹೇಬ್ರು ಚಿಕ್ಕವ್ರು ಇರ್ಬೇಕಾದ್ರೆ ಅವ್ರನ್ನ ಹೆಗಲ್ ಮೇಲೆ ಹತ್ಕೊಂಡು ಓಡಾಡ್ತಾ ಇದ್ರಂತೆ. ನೀವು ಕೊಟ್ಟಿರೋ ಬೈಕಲ್ಲಿ ಅಜಿತ್ ಸಾಹೇಬ್ರು ಹೋಗ್ಬೇಕಾದ್ರೆ ಈ ನೆನಪು ಪ್ರತಿದಿನ ಅವ್ರಿಗೆ ಬರ್ತಾ ಇತ್ತಂತೆ. ನೀವು ಬೈಕ್ ಕಿತ್ಕೊಂಡಿದ್ರಿಂದ ನಿಮ್ ಪ್ರೀತಿ ಆಶೀರ್ವಾದನ ಕಿತ್ಕೊಂಡಂಗ್ ಆಯ್ತು ಅಂತ ಅವ್ರು ಎಷ್ಟು ಬೇಜಾರ್ ಮಾಡ್ಕೋತಾ ಇದ್ರು ಗೊತ್ತಾ ದೊಡ್ಡ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳುವಂತ ಹುಡ್ಗಿ ಬಂದ್ಲು ಅಂತ ಖುಷಿ ಪಡ್ಬೇಕಾ, ಅಥವಾ ಇನ್ನೊಬ್ರು ಭಾವನೆಗಳಿಗೆ ಬೆಲೆನೇ ಕೊಡದೇ ಇರುವಂತ ಹುಡ್ಗಿ ನಮ್ ಮನೆಗ್ ಬಂದು ಸೇರ್ಕೊಂಡ್ಲು ಅಂತ ದುಃಖ ಪಡ್ಬೇಕಾ? ನಂಗಂತೂ ಅರ್ಥ ಆಗ್ತಾ ಇಲ್ಲ. ಆಫ್ಟರ್ ಆಲ್ ಒಂದು ಬೈಕ್ ವಾಪಸ್ ತಗೊಂಡಿದ್ಕೆ ಇಷ್ಟೊಂದು ದುಃಖ ಪಡ್ತಾ ಇದೆಯಲ್ಲ, ಅದನ್ನ ನಾನ್ ಯಾವಾಗ ಬೇಕಾದ್ರೂ ಅವನ್ಗೆ ವಾಪಸ್ ಕೊಡ್ಬೋದು. ಆದ್ರೆ ನೀನು ನನ್ ಮಗಳಿಂದ ಕಿತ್ಕೊಂಡಿಯಲ್ಲ, ಅದು ಅವಳ ಪ್ರೀತಿ, ಅದನ್ನ ವಾಪಸ್ ಕೊಡೋದಕ್ಕಾಗುತ್ತಾ ನಿನ್ ಕೈಲಿ? ಅವಳಿಗದ್ರಿಂದ ಎಷ್ಟು ದುಃಖ ಆಗಿದೆ, ಅದ್ರ ಬಗ್ಗೆ ಒಂದ್ಸಲ ಆದ್ರೂ ಯೋಚನೆ ಮಾಡಿದ್ಯಾ ನೀನು ಅಂತ ಶ್ರವಣ್ ಹೇಳ್ತಾರೆ. ಅಂಜನಾ ಮೇಡಮ್ ಮತ್ತೆ ಅಜಿತ್ ಸಾಹೇಬ್ರು ನಿಶ್ಚಿತಾರ್ಥದ ದಿನಾನೇ ನಾನ್ ನಿಮ್ ಮನೆಗೆ ಮದ್ವೆ ಆಗ್ ಬಂದೆ. ನಿಜಕ್ಕೂ ನಾನ್ ಮಾಡಿದ್ದು ಅದು ದೊಡ್ಡ ತಪ್ಪೆ, ನಾನ್ ಅದನ್ನ ಒಪ್ಕೋತೀನಿ. ಆದ್ರೆ ಅಜಿತ್ ಸಾಹೇಬ್ರನ್ನ ನಾನ್ ಮದ್ವೆ ಆಗದೆ ಹೋಗಿದ್ರೆ ಅವ್ರು ಅಂಜನಾ ಮೇಡಮ್ ಮದ್ವೆ ಆಗ್ತಾ ಇದ್ರು ಅಂತ ನಿಮ್ಗೆ ಅನ್ಸುತ್ತಾ? ಅಜಿತ್ ಸಾಹೇಬ್ರಿಗೆ ಅಂಜನಾ ಮೇಡಮ್ ಮೇಲೆ ಯಾವತ್ತು ಪ್ರೀತಿ ಇರ್ಲೇ ಇಲ್ಲ. ಪ್ರೀತಿನೇ ಇಲ್ದೇ ಇರೋರು ನಿಮ್ ಬಲವಂತಕ್ ಮದ್ವೆ ಆಗಿದ್ರೆ ನಿಜವಾಗ್ಲೂ ಸುಖವಾಗಿ ಇರ್ತಾ ಇರ್ಲಿಲ್ಲ ದೊಡ್ಡ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಅಂದ್ರೆ ನಿನ್ನ ಮದ್ವೆ ಆದ್ಮೇಲೆ ಅವನು ಸುಖವಾಗಿದ್ದಾನೆ ಅಂತ ನಾನೇನ್ ಮಾತಿನ ಅರ್ಥ ಅಂತ ಶ್ರವಣ್ ಹೇಳ್ತಾರೆ. ಈಗ್ಲೂ ಸುಖವಾಗಿಲ್ಲ ಅಂದ್ರೆ ಅಜಿತ್ ಸಾಹೇಬ್ರಿಂದ ಮನೆಯವರೆಲ್ಲ ದೂರ ಇದ್ರೆ ಅವ್ರು ಹೇಗ್ ಸುಖವಾಗಿರಕ್ ಸಾಧ್ಯ? ನೋಡಿ, ನಾನ್ ಅವ್ರ ಜೊತೆ ಶಾಶ್ವತವಾಗಿ ಇರೋಕ್ ಬಂದಿಲ್ಲ ಅಂತ ಭೂಮಿ ಹೇಳ್ತಾಳೆ. ಶಾಶ್ವತವಾಗಿ ಇರೋಕ್ ಬಂದಿಲ್ವಾ ಅಂದ್ರೆ ಏನರ್ಥ ಅಂತ ದೇವ್ಯಾನಿ ಕೇಳ್ತಾರೆ. ಅಂದ್ರೆ ಇವತ್ತಿದ್ದವ್ರು ನಾಳೆ ಇರ್ತಾರೆ ಅನ್ನೋ ಗ್ಯಾರಂಟಿನೇ ಇಲ್ಲ. ರಾತ್ರಿ ಇದ್ದಿದ್ ನನ್ನಪ್ಪ ಬೆಳಿಗ್ಗೆ ಇರ್ಲಿಲ್ಲ. ಹಾಗೇನೆ ಯಾರ್ ಬದುಕು ಶಾಶ್ವತ ಹೇಳಿ? ಅದಕ್ಕೆ ಈ ರೀತಿ ಹೇಳ್ದೆ ಅಷ್ಟೇ. ದಯವಿಟ್ಟು ನೀವು ಮುಂಚೆ ಹೇಗಿದ್ರು ನಿಮ್ ಅಳಿಯನ್ ಜೊತೆ ಹಾಗೆ ಇದ್ಬಿಡಿ. ನೀವೆಲ್ರೂ ನನ್ ಕಾರಣಕ್ಕೆ ಅವ್ರನ್ನ ದೂರ ಇಟ್ಬಿಟ್ರೆ ಪಾಪ ಅವ್ರಿಗೆ ಆ ನೋವನ್ನ ಸಹಿಸ್ಕೊಳ್ಳೋದಕ್ ಆಗೋದಿಲ್ಲ. ನನ್ನಿಂದ ಈ ಮನೆಗೆ ಈ ತರ ಎಲ್ಲ ಆಯ್ತಲ್ಲ ಅನ್ನೋ ಪಾಪ ಪ್ರಜ್ಞೆಯಿಂದ ಆಚೆ ಬರೋದಕ್ಕೆ ನಂಗೆ ಒಂದ್ ಸಣ್ಣ ಅವಕಾಶ ಮಾಡ್ಕೊಡಿ ಅಂತ ಭೂಮಿ ಹೇಳ್ತಾಳೆ. ಅಜಿತ್ತು ನಾನ್ ಎತ್ತಾಡ್ಸಿರೋ ಮಗು, ಅವನಿಗ್ ನೋವಾದ್ರೆ ಅದ್ರ ಹತ್ರಷ್ಟು ನೋವು ನನ್ಗಾಗುತ್ತೆ. ಆಯ್ತು, ನಾನು ನನ್ನ ಅಳಿಯನ್ ಜೊತೆ ಮುಂಚೆ ಹೇಗಿದ್ನೋ ಹಾಗೆ ಇರ್ತೀನಿ, ನೀನು ಅವನಿಂದ ದೂರ ಹೋಗ್ತೀಯಾ ಅಂತ ಶ್ರವಣ್ ಕೇಳ್ತಾರೆ. ಅನಾಥೆ ತರ ಇರೋ ನಿನ್ಗೆ ಒಂದ್ ತುಂಬಿದ ಕುಟುಂಬ ಸಿಕ್ತು, ಆದ್ರೆ ನಿನ್ ಕಾರಣಕ್ಕೆ ಈ ತುಂಬಿದ ಕುಟುಂಬ ಒಡೆದೋಗ್ತಾ ಇದೆ. ಇದೆಲ್ಲ ನಿಂಗೆ ಯಾಕ್ ಕಾಣಿಸ್ತಾ ಇಲ್ಲ ಹೇಳು? ನನ್ ಮೊಮ್ಮಗುನ ಬಿಟ್ಟೋಗ್ತೀಯಾ ಅಂತ ಅಜ್ಜಿ ಹೇಳ್ತಾರೆ. ನೋಡು, ನಾನ್ ನಿನ್ನ ಕೈ ಮುಗಿದ್ ಕೇಳ್ಕೊಂತೀನಿ, ದಯವಿಟ್ಟು ನೀನು ಅಜಿತ್ಗೆ ಡೈವರ್ಸ್ ಕೊಟ್ಬಿಡು. ಆಗ ಈ ಮನೆ ನೆಮ್ಮದಿ ಮುಂಚಿನ ತರಾನೇ ಇರುತ್ತೆ ಅಂತ ಶ್ರವಣ್ ಹೇಳ್ತಾರೆ. ಮದ್ವೆ ಆಗೋಕ್ ಮುಂಚೆನೆ ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡ್ದವಳು ನಾನು, ಇದನ್ನ ಇವ್ರಿಗೆಲ್ಲ ಹೇಗ್ ಅರ್ಥ ಮಾಡಿಸ್ಲಿ ಅಂತ ಭೂಮಿ ಮನ್ಸಲ್ಲ ಅನ್ಕೊಂತಾ ಇರ್ತಾಳೆ. ಹೇಳು, ಬಿಟ್ಟು ಹೋಗ್ತೀಯಾ ನನ್ ಮೊಮ್ಮಗನ್ನ? ಇವಳು ಹೋಗಲ್ಲ ಕಣೋ, ಇವಳು ನಮ್ಮ ಆಸ್ತಿ ಮೇಲೆ ಕಣ್ಣಿಟ್ಟಿದ್ದಾಳೆ, ಅದನ್ನ ಬಿಟ್ಟು ಇವಳು ಯಾಕೆ ಹೋಗ್ತಾಳ್ ಪಾಪ ಅಂತ ಅಜ್ಜಿ ಹೇಳ್ತಾರೆ. ನೋಡಿ, ಒಂದ್ ಹುಡ್ಗಿಗೆ ಗಂಡಿಗ್ ಡಿವೋರ್ಸ್ ಕೊಟ್ಟು ಮನೆ ಬಿಟ್ಟು ಹೋಗು ಅಂತ ಹೇಳೋದು ಸಂಸ್ಕಾರ ಅಲ್ಲ, ಅದು ನಮ್ ಸಂಸ್ಕೃತಿನೂ ಅಲ್ಲ ಅಂತ ಸಂಗೀತ ಹೇಳ್ತಾರೆ. ತಪ್ಪೋ ಸರಿನೋ, ನನ್ ಮನ್ಸ್ ಕನ್ಸಿದ್ದನ್ನ ನಾನ್ ಹೇಳಿದ್ದೀನಿ, ಮಿಕ್ಕಿದ್ದು ನಿಮಗ್ ಬಿಟ್ಟಿದ್ದು ಅಂತೇಳಿ ಶ್ರವಣ ಅಲ್ಲಿಂದ ಹೋಗ್ಬಿಡ್ತಾನೆ. ಭೂಮಿ ತುಂಬಾನೇ ಬೇಜಾರಾಗಿ ಅಳ್ತಾ ಇರ್ತಾಳೆ. ಸಂಗೀತ ಭೂಮಿ ಹತ್ರ ಬಂದು ಅವಳನ್ನ ತಪ್ಕೊಂಡು ಸಮಾಧಾನ ಮಾಡ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.